ದೇವರ ಬೆಳಕೆರೆ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಉತ್ಸವ ಹಾಗೂ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ವೀರೇಶ್, ಈ ಊರಿನ ಯುವಕ, ಸ್ವಲ್ಪ ದಿವಸ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸೇವಕ, ಯತ್ನಾಳ್ರವ್ರನ್ನ ಈಶ್ವರಪ್ಪನವ್ರನ್ನ ನಮ್ಮ ತಾಲೂಕಿಗೆ ಕರ್ಕೊಂಡು ಬರ್ಬೇಕು, ಅದರಲ್ಲೂ ದೇವರ ಬೆಳಕೆರೆಗೆ ಕರ್ಕೊಂಡು ಬರ್ಬೇಕು ಅನ್ನುವ ತವಕ ಅವನಿಗೆ. ಯಾವ ಮಟ್ಟದಲ್ಲಿ ಕರ್ಕೊಂಡು ಬರ್ಬೇಕು? ನೆಪ ಇರ್ಲಿಲ್ಲ ಯತ್ನಾಳ್ರವ್ರನ್ನ, ಈಶ್ವರಪ್ಪನವ್ರನ್ನ, ಸ್ವಾಮಿಗಳನ್ನ ಕರ್ಕೊಂಡ್ ಬರಕ್ಕೆ. ನಾನೇನ್ ಬಿಡಿ, ನಾನು ಇಲ್ಲೇ ಇರ್ತೀನಿ, ಯಾವಾಗ್ಲೂ ಬಂದೇ ಬರ್ತೀನಿ. ಇದು ನಮ್ಮ ತಂದೆಯವರಿಗೆ ಯಾವತ್ತೂ ಕೂಡ ಬಲ ಕೊಟ್ಟಂತ ಊರಿದು. ಹಾಗಾಗಿ ಇದು ನಮ್ಮ ಬನ್ನಿಕೋಡ್ ಹೇಗೋ ದೇವರ ಬೆಳಕೆರೆಯು ಹಾಗೆ ಅಂತ ನಾವು ಭಾವಿಸಿರ್ತಕ್ಕಂಥವ್ರು, ಅಷ್ಟೇ ಪ್ರೀತಿ ಮಾಡ್ತಕ್ಕಂಥ ಜನ ನೀವಿದ್ದೀರಿ. ಒಂದು ನೆಪ ಬೇಕಾಗಿತ್ತು, ಬಸವ ಜಯಂತಿ ಬಂತು, ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲರೊಟ್ಟಿಗೂ ಸಮಾಲೋಚನೆ ಮಾಡಿ ಅದ್ದೂರಿಯಾಗಿ ಮಾಡೋಣ, ಎಲ್ಲರನ್ನು ಕರ್ಸೋಣ. ಕರ್ಸೋದ್ರ ಮೂಲಕ ಜಗಜ್ಯೋತಿ ಬಸವೇಶ್ವರರ ತತ್ವವನ್ನ, ಆದರ್ಶವನ್ನ 12ನೇ ಶತಮಾನದಲ್ಲಿ ಏನು ಈ ಜಗತ್ತಿಗೆ ಕೊಟ್ಟರು, ಅವನ್ನೆಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ಜನರ ತಲೆಯಲ್ಲಿ ತುರ್ಕೋಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾನೆ ಅಂತ ನಾನು ಭಾವಿಸಿದ್ದೀನಿ. ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ ಇದು. ಎಲ್ಲರೂ ಇದೀವಿ ಈ ವೇದಿಕೆಯಲ್ಲಿ. ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಸುಮಾರು 4 ವರ್ಷಗಳ ಕಾಲ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಯನ್ನ ಕೊಡಿಸಬೇಕು ಅಂತ ಹೇಳಿ ಬೀದಿಗಿಳಿದು ಪಾದಯಾತ್ರೆ ಮಾಡಿದ ಮಾದರಿಯ ಸ್ವಾಮೀಜಿಗಳನ್ನ ವೇದಿಕೆಯಲ್ಲಿ ನೋಡ್ತಾ ಇದ್ದೇವೆ. ಅವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೇನೆ ಈ ಭಾಗದಲ್ಲಿ ಹೆಬ್ಬಾಳ ಸ್ವಾಮೀಜಿಗಳು ಯಾರ ಕರೆದ್ರು ಬರ್ತಕ್ಕಂಥವ್ರು, ತಪಸ್ವಿಗಳು. ಹಾಗೇನೆ ನಮ್ಮ ಪುಣ್ಯಕೋಟಿ ಸ್ವಾಮೀಜಿ ಅವರು ಕೂಡ ಕೋಡಿಯಾಲ ಹೊಸಪೇಟೆಯಲ್ಲಿ ತಪೋವನವನ್ನು ಕಟ್ಟಿ ಅವರು ಧರ್ಮ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ಅವರ ಪಾದಗಳಿಗೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಶರಣೆಂದು ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನನ್ನ ತಂದೆಯ ಆತ್ಮೀಯರು, ನನ್ನ ಹಿತೈಷಿಗಳು ಮಾನ್ಯ ಈಶ್ವರಪ್ಪನವರು ಬಂದಿದ್ದಾರೆ. ಅವರಿಗೆ ನಾನು ಗೌರವಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮೆಲ್ಲರ ನಾಯಕರು, ನಮ್ಮ ನಾಯಕರು ಅವರು ಬಿಜೆಪಿಯಲ್ಲಿ ಇರ್ಬೋದು, ಈಗ ಅವರು ಹೊರಗೆ ಬಂದಿರ್ಬೋದು. ನಮ್ಮ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ನಾಯಕರು, ಹುಲಿ ಎಂದೇ, ಬಾಹುಬಲಿ ಎಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥವ್ರು. ಯಾರೇನೇ ಅನ್ಲಿ, ನಾನು ಎತ್ತಾದ್ರೆ ಇನ್ನು ಬಹಳ ಹೇಳೋದಿದೆ, ಸ್ವಲ್ಪ ಹೇಳ್ಬಿಡ್ತೀನಿ ಆಮೇಲೆ. ಅಂತವರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ದಾರೆ. ಹೆಮ್ಮೆಯ ನಾಯಕ ಯತ್ನಾಳ್ ಬಸವರಾಜ್ ಪಾಟೀಲ್ ಯತ್ನಾಳ್ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ MP ಚುನಾವಣೆಯಲ್ಲಿ ಗೆದ್ದವರೆಲ್ಲ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಯಕತ್ವ ಬೈ ಆಕ್ಷನ್ ಬರ್ತದೆ, not by position. ನಾನು ಏನೇ ಬರಲಿ, ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ. ಎಲ್ಲರೂ ಕೂಡ ನಾನು ಕಟ್ಟಿಕೊಂಡು ರಾಜಕಾರಣದಲ್ಲಿ ಬರಬೇಕು ಅಂತ ಹೇಳಿ ತಮ್ಮದೇ ಆದ ಛಾಪನ್ನ ಒತ್ತಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ನಮ್ಮ ಇನ್ಸೈಟ್ ನ ವಿನಯ್ ಕುಮಾರ್, ಸೋದರ ವಿನಯ್ ಕುಮಾರ್ ಬಂದಿದ್ದಾರೆ. ಅವರು ಕೂಡ ನಾನು ಗೌರವಿಸ್ತೇನೆ. ವೇದಿಕೆಯಲ್ಲಿ ಸಾಕಷ್ಟು ಎಲ್ಲ ನಾಯಕರುಗಳಿದ್ದಾರೆ. ಒಂದೊಂದೇ ಹೆಸರು ಹೇಳ್ತಾ ಹೋದ್ರೆ ಹೊತ್ತಾಗಿದೆ. 4 ಗಂಟೆ ಪ್ರಾರಂಭ ಆಗ್ಬೇಕಾಗಿದ್ದು 8 ಗಂಟೆ ಪ್ರಾರಂಭ ಆಗಿದೆ. ಹಾಗಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆಹ್ವಾನಿತ ಮುಖಂಡರುಗಳೇ, ಆಹ್ವಾನಿತರೇ, ಬಂಧುಗಳೇ, ದೇವರ ಬೆಳಕೆರೆಯ ಹಿರಿಯರುಗಳೇ, ತಾಯಂದ್ರೆ, ವಿವಿಧ ಗ್ರಾಮಗಳಿಂದ ನಮ್ಮ ತಾಲೂಕು, ಬಳ್ಳಾರಿ, ಹೊಸಪೇಟೆ ತಾಲೂಕು, ಹಾವೇರಿ ತಾಲೂಕುಗಳಿಂದ ಜೋಡೆತ್ತು ಬರ್ತಾ ಇದ್ದಾವೆ ದೇವರ ಬೆಳಕೆರೆಗೆ ಅಂತ ಹೇಳಿ ನೋಡ್ಲಿಕ್ಕೆ, ಅವ್ರ ಮಾತನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಬಂಧು ಬಾಂಧವರಿಗೆ ಮತ್ತೊಮ್ಮೆ ನಾನು ಗೌರವಿಸ್ತಾ, ಇವತ್ತು ಬಸವ ಜಯಂತಿಯ ಕಾರ್ಯಕ್ರಮ, ಬಸವಣ್ಣವರು ಸಾರಿದ ತತ್ವ ಆದರ್ಶಗಳು, ಅವ್ರು ಕೊಟ್ಟಂತ ಕೊಡುಗೆ, ಅವ್ರು ತೋರಿಸಿದಂತ ದಾರಿ ಇವತ್ತು ಯಾರು ಮರೆಯಂತಿಲ್ಲ. ಈ ಸೂರ್ಯ ಚಂದ್ರ ಇರೋವರೆಗೂ 12ನೇ ಶತಮಾನದಲ್ಲಿ ಬಸವಣ್ಣವರು ಏನ್ ಕೊಟ್ಟರು, ಲಿಂಗ ಭೇದ, ಜಾತಿ ಭೇದ, ವರ್ಣ ಭೇದ ಬೇಡ, ನಾವೆಲ್ಲರೂ ಒಂದಾಗಿ ಬದುಕೋಣ. ಇವತ್ತು ಆಧ್ಯಾತ್ಮಿಕ, ಸಾಮಾಜಿಕ, ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯೋಣ ಅಂತ ನಾಯಕನ ಕಾರ್ಯಕ್ರಮವನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವ್ರು ಕೊಟ್ಟಂತವು 8 ಕಮಾಂಡ್ಮೆಂಟ್ಸ್ ಏನಿದೆ, ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ತಾ ಬಣ್ಣಿಸಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇಷ್ಟು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ಇನ್ನೇನು ಮಾಡೋದು ಬೇಡ. ನಾವೆಲ್ಲ ಮಾತು
ಸರ್, ಆಮೇಲೆ ನಾಳೆ ಮೆನ್ ಕಂಪ್ಲೀಟ್ ಕಂಟಿನ್ಯೂ ಇರಲ್ಲ
ಮಾತು ಬೆಳ್ಳಿ, ಮೌನ ಬಂಗಾರ.
ಸರ್. ನಾಳೆ ಬಿಯರ್ ವೆಹಿಕಲ್ ಬೇಕು.
ನಾವೆಲ್ಲ ಕೇಳಲಿಕ್ಕೆ ಕೂತಿರೋದು ಅವರಿಬ್ಬರು ಮಾತು.
ಅಂತ ಹೇಳಿ ಅಲ್ಲಿ ಸ್ವಲ್ಪ ಬಳಸೋಣ.
ನನ್ನ ಮಾತೇನು ಕೇಳ್ತಾ ಇರ್ತೀನಿ, ನಾನು ಬರ್ತಾ ಇರ್ತೀನಿ. ನಾವೆಲ್ಲ ಒಂದೇ, ಒಂದಾಗಿ ಬದುಕಬೇಕು ಅನ್ನೋ ಭಾವನೆ ಇದೆ. ಆದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ಒಂದಾಗ್ಲಿಕ್ಕೆ ಸರ್ವರಿಗೂ ಸಮಪಾಲು, ಸಮಬಾಳು, ಸಮಾನವಾದ ಅವಕಾಶ ಸಿಗಬೇಕು ಅಂತ ಬಸವಣ್ಣವರು, ಅಂಬೇಡ್ಕರ್ ಅವರು, ಬಸವಣ್ಣವರು ಕೊಟ್ಟ ಕೊಡುಗೆ, ಅವ್ರ ದಾರಿ ಮೇಲೆ ನಮ್ಮ ದೇಶದ ಸಂವಿಧಾನ ಇರ್ತಕ್ಕಂಥದ್ದು.
ಇದೆ ಮತ್ತು ಇದು ಇದೆ. VC attend ಆಗಿದ್ದಾರೆ.
ಬಸವಣ್ಣವ್ರು ಕೊಟ್ಟಂತ ಮಾರ್ಗದರ್ಶನದಲ್ಲೇ ಇವತ್ತು ಸಂವಿಧಾನ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ನಾವಿವತ್ತು ಸಂವಿಧಾನಕ್ಕೆ ಎಷ್ಟು ಸರಿಯಾಗಿ ನಡ್ಕೊಳ್ತಾ ಇದ್ದೇವೆ? ಏನಿಲ್ಲ, ಎಲ್ಲ ಸುಳ್ಳೆ, ಬಾಯಲ್ಲೊಂದು ಮಾಡಲೊಂದು. ಇದಕ್ಕೆ ಉದಾಹರಣೆ ಈ ಸರ್ಕಾರ ನೋಡ್ತಾ ಇದ್ದೀರಿ. ಈ ಸರ್ಕಾರ ಜಾತಿ ಗಣತಿ ಮಾಡೋದ್ರ ಮೂಲಕ ಜಾತಿಯ ವೈಷಮ್ಯವನ್ನು, ಧರ್ಮ ಸಂಘರ್ಷವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಯಾರಿಗೆ ಬೇಕು ಈ ಜಾತಿ ವ್ಯವಸ್ಥೆ? ಬೇಡ ಅಂದ್ರೂ ಕೂಡ ಈ ರಾಜಕಾರಣಿಗಳಿಗೆ ಸರ್ಕಾರ ಸುಭದ್ರವಾಗಿ ಇರಬೇಕು ಅಂತ ನಿಟ್ಟಿನಲ್ಲಿ ಈ ಜಾತಿ ಗಣತಿ ನಡೀತಾ ಇದೆ. ನಾವೆಲ್ಲರೂ ಒಂದಾಗಿ ಬದುಕಬೇಕು ಅಂತೀವಿ. ಒಂದಾಗಿ ಬದುಕಲಿಕ್ಕೆ ಸರ್ಕಾರನೇ ಕೊಡ್ತಾ ಇಲ್ಲ ನಮ್ಗೆ.
ರಾಜಕಾರಣಿಗಳೇ ಒಂದಾಗಿ ಬದುಕಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಮಾಡಿದ್ರು instead of 133 113 is regarding
ಖಂಡಿತ ಪರಿಸ್ಥಿತಿ ಅಧೋಗತಿಗೆ ಹೋಗ್ತಾ ಇದೆ. ಈ ಭೂಮಿ ಬುಡಮೇಲಾದ್ರೂ ಕೂಡ ಜಾತಿ ವ್ಯವಸ್ಥೆ ಅಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಗೋದಿಲ್ಲ.
ಮಾಡ್ತಾ ಇದ್ದಾರೆ. That is only
ಪ್ರಳಯ ಆದ್ರೂ ಜಾತಿ ವ್ಯವಸ್ಥೆ ನಿರ್ಮೂಲನೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೆಚ್ಚಿನ ಜನರು ಹೋದಾಗ ಮಾತ್ರ ಇರ್ತದೆ.
ಆದ್ರೆ ಸಮರಸದಿಂದ ಬದುಕಬೇಕು ಅಂತ ಹೇಳಿದ್ರೆ ನಾವೆಲ್ಲ ಒಂದಾಗ್ಬೇಕು, ಮುಕ್ತ ಮನಸ್ಸಿನಿಂದ ಒಂದಾಗ್ಬೇಕು.
ಇನ್ನೊಂದು ಸೆಕ್ಷನ್ 111 ಓನ್ಲಿ ಎರಡು ಕೇಸು ಚಾರ್ಜ್ ಶೀಟ್ ಮಾಡಿದ್ದಾರೆ.
ನಾವೆಲ್ಲ ರಾಜಕಾರಣಿಗಳು ಚುನಾವಣೆ ದೃಷ್ಟಿಯಿಂದ ನಾವೆಲ್ಲರೂ ಎಲ್ಲರನ್ನು ಒಡೆದು ಖಂಡಿತವಾಗಿ ಬಸವೇಶ್ವರರು ಏನ್ ಹೇಳಿದ್ದಾರೆ, ಒಂದಾಗಿ ಬದುಕ್ರಿ, ಸಮಾನವಾಗಿ ಬದುಕ್ರಿ, ಲಿಂಗ ಭೇದ ಮರೀರಿ, ಸ್ತ್ರೀಯರಿಗೆ ಅವಕಾಶ ಕೊಡ್ರಿ.
ಜನರು ಇದ್ದಿದ್ದು ಹ್ಯೂಮನ್ ಟ್ರಾಫಿಕಿಂಗ್ ರೀತಿಯಾಗಿ ತರದ ಕ್ರೈಮ್ಸ್ ಅಲ್ಲಿ ಇದ್ದಾಗ ಮಾತ್ರ ಮತ್ತೆ ಇನ್ನೊಂದು 301 of any movable property.
ಕೊಡ್ತಾ ಇದೀವ?
ಇದಿಷ್ಟು ಸೆಕ್ಷನ್ಸ್ ಮುಂದೆ
ಕೊಡ್ತಾ ಇಲ್ಲ. ಖಂಡಿತ ವ್ಯವಸ್ಥೆ ಕೆಟ್ಟೋಗ್ತಾ ಇದೆ, ಕೆಟ್ಟೋಗ್ತಾ ಇದೆ.
ಪೊಲೀಸ್ ರೀತಿಯಲ್ಲಿ ಡಿಸೇಬಲ್ ಮಾಡ್ತಾ ಇದ್ದಾರೆ. ಇಷ್ಟು ಸೆಕ್ಷನ್ಸ್ ಅಲ್ಲಿ ಯಾರು ಕೇಸಸ್ ರಿಜಿಸ್ಟರ್ ಮಾಡ್ತೀವಿ, ದಯವಿಟ್ಟು ರಿಕ್ವೆಸ್ಟ್ ಕೊಟ್ಟು ಆ ಸೆಕ್ಷನ್ಸ್ ನ ಡಿಲೀಟ್ ಮಾಡಿಸ್ಬೇಕು.
ಹಾಗಾಗಿ ನಾವೆಲ್ಲರೂ ಕೂಡ ಸತ್ಯ, ಧರ್ಮ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಬದುಕನ್ನ ಸಾಗಿಸಿದ್ರೆ ಖಂಡಿತವಾಗಿ ನಾವು ಗುರಿ ಮುಟ್ತೀವಿ.
ಈ ಸೆಕ್ಷನ್ಸ್ಗೆ ಯಾರೇ ಅಳವಡಿಸಬೇಕು ಅಂತ ಹೇಳಿದ್ರೆ ADGP LNO ಅನುಮತಿ ಪಡೆದು ತಿಳ್ಕೊಳ್ಬೇಕು.
ಇವತ್ತು ಇವತ್ತು
ಮತ್ತೆ ಸೆಕೆಂಡ್, ಎಲ್ಲರಿಗೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ BNSS, ಆದ್ರೂ ಕೂಡ ಕೆಲವರು ಸುಮಾರು
ಬಸವಣ್ಣವರು ಲಿಂಗಾಯತರಿಗೆ ಅಷ್ಟೇ ಅಲ್ಲ,
ಈಗ ನಮ್ಗೆ ಜುಲೈ 2ನೇ ತಾರೀಕು
ಅವರೊಬ್ರು ಇಡೀ ಎಲ್ಲ ಧರ್ಮಗಳ ಸಾಮಾಜಿಕ ಪರಿವರ್ತಕರವರು.
ಮಾಡಿದ್ರು ಕಾನೂನು, ಅದಕ್ಕೆ ಅನ್ನು ಸರಿಯಾಗಿ ನಾವು ಅಂತೆ
ಆದ್ರೆ ನಾವೇನ್ ಹೇಳ್ತೀವಿ, ಅವ್ರನ್ನ ಲಿಂಗಾಯತರು, ಅವ್ರ ಲಿಂಗಾಯತರಿಗೆ ಬಿಟ್ರೆ ಇನ್ಯಾರಿಗೂ ಇಲ್ಲ, ವಾಲ್ಮೀಕಿಯವರು ನಾಯಕರಿಗೆ ಬಿಟ್ರೆ ಯಾರು ಇಲ್ಲ, ಕನಕದಾಸರು ಕನಕ ಸಮಾಜದವ್ರಿಗೆ ಬಿಟ್ರೆ ಯಾರಿಗೂ ಇಲ್ಲ, ಹೀಗೆ ಎಲ್ಲರನ್ನು ಫಿಕ್ಸ್ ಮಾಡ್ಬಿಟ್ಟಿದೀವಿ.
ಪೀರಿಯಡ್ ಅಲ್ಲಿ ನಾವು ಫೈಲ್ ನಮ್ಮ ವಿತ್ ಇನ್ ಟೈಮ್ 38% ಅಷ್ಟೇ ಫೈಲ್ ಮಾಡ್ತಾ 62% ಅಂದ್ರೆ ಬೇರೆ ಸ್ಟೇಟ್ಸ್ ಗಳಿಗೆಲ್ಲ ಹೋಲಿಸಿದ್ರೆ ಬಹಳ ಹಿಂದೆ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲರಿಗಿಂತ ಏನು ಎಲ್ಲರೂ ಹೇಳಿದ್ದು ಒಂದೇ, ನಾವೆಲ್ಲರೂ ಒಂದಾಗಿ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಖಂಡಿತ ನಾವೆಲ್ಲ ಈ Basaveshwara ಜಯಂತಿ ಆಚರಣೆ ಮಾಡಿದ್ದು ಸಾರ್ಥಕ ಆಗತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ,
ನಾವು ಮಾಡ್ತಾ ಇದೀವಿ. ಅದಲ್ಲದೆ ನಮಗೆ as per the section CRSP, ಗೆ ಏನ್ ಅದಕ್ಕೆ ತಕ್ಕಂತೆ ಆದಷ್ಟು ಬೇಗ ಅದನ್ನ ಮುಗಿಸ್ಬೇಕು.
ಇವತ್ತು ನಾವೆಲ್ಲರೂ ಒಂದು ಸಂಕಲ್ಪ ಮಾಡೋಣ.
ನೆಕ್ಸ್ಟ್ ಈ ಸಮನ್ಸ್ ಈ ಸಮನ್ಸ್ ಅಪ್ಲಿಕೇಶನ್ ಕೂಡ ಬಂದಿದೆ ಟೆಲಿಗ್ರೇಟ್.
ನಾನು ನಾನಾಗಿರುತ್ತೇನೆ,
ಇನ್ ಮುಂದೆ
ಪ್ರಾಮಾಣಿಕವಾಗಿರುತ್ತೇನೆ, ಮಾನವೀಯ ಮೌಲ್ಯಗಳನ್ನ ಬದುಕಿರುವವರೆಗೂ ನಾವು ಅದನ್ನು ಪ್ರತಿಪಾದಿಸ್ತೇವೆ ಅಂತ ಸಂಕಲ್ಪ ಮಾಡಿ ಧರ್ಮದ ತಳಹದಿಯಲ್ಲಿ ನಾವೆಲ್ಲ ಬದುಕುವ ವ್ಯವಸ್ಥೆಯನ್ನ ಕಂಡುಕೊಂಡ್ರೆ ನಾವೆಲ್ಲ ಈ ಕಾರ್ಯಕ್ರಮ ಮಾಡಿದ್ದು ಅರ್ಥಪೂರ್ಣ ಆಗತ್ತೆ, ಸಾರ್ಥಕ ಆಗತ್ತೆ.
ನಾವು ಈಗ ಎಲ್ಲಾ ಆಫೀಸರ್ಸ್ ಅವ್ರಿಗೆ ಅವರು ಸಬ್ ಇನ್ಸ್ಪೆಕ್ಟರ್ಗೆ ಕೂಡ.
ಹಾಗಾಗಿ ಇವತ್ತು ನಾನೇನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಬರ್ತವೆ. ಇನ್ನೂ ಚುನಾವಣೆ ದೂರ ಐತಿ, ಹೊಳಿ ದೂರ ಇದ್ದಾಗ ಪಂಚೆ ಎತ್ತದ ಅವಶ್ಯಕತೆ ಇಲ್ಲ. ಪಂಚೆ ಎತ್ತದ ಅವಶ್ಯಕತೆ ತೊಯ್ತದಪ್ಪ ಅನ್ನೋದು ಅವಶ್ಯಕತೆ ಇನ್ನು 3 ವರ್ಷ ಐತಿ. ಈಶ್ವರಪ್ಪ ಸಾಹೇಬ್ರು ಇನ್ನೂ ತಯಾರಿ ತಗೋಬೇಕು. ಕಾರ್ಯಕ್ರಮ ಹಚ್ಚಿದ್ದು ನಾವೆಲ್ಲ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ? ಕುರುಬರಿಂದ ಹಚ್ಬೇಕಪ್ಪ ಅಂತೀವಿ. ಈಗ ಅವರಿಬ್ರು ಜೊತೆ ಅದಾರೆ. ಈಗ ನಾನು ದೀಪ ಹಚ್ಬೇಕಾದ್ರೆ ವಿನಯ್ ಕುಮಾರ್ ನನ್ನ ಜೊತೆ ಬಂದ್ಬಿಟ್ಟ.
ನನಗೂ ಒಬ್ಬ ಕುರುಬ ಜೊತೆಗೆ ಆಗ್ಬಿಟ್ಟೆ ಈಗ ಈಶ್ವರಪ್ಪನವರು. ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ನೋವಾಗುತ್ತೆ. ನೀವಿಬ್ರು ಈ ರಾಜ್ಯದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ನೀವಿಬ್ರು. ನಿಮ್ಮನ್ನ ಸ್ವಾರ್ಥದ ರಾಜಕಾರಣದಲ್ಲಿ ನಿಮ್ಮನ್ನ ಹೊರಗಾಕಿದ್ದಾರೆ. ಬಿದ್ದವ್ರು ಏಳಲೇಬೇಕು, ಎದ್ದವ್ರು ಬೀಳಲೇಬೇಕು. ರಾಜಕಾರಣದಲ್ಲಿ ಎಂತಿದ್ದಾರೋ ಸೋತಿದ್ದಾರೆ. ನೀವು ಈಶ್ವರಪ್ಪನವ್ರು ಸೋತಿರ್ಬೋದು ಸಾಹೇಬ್ರು, ನೀವು ಈ ರಾಜ್ಯಕ್ಕೆ ಅನೇಕ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಮುಂದೆ ಅವಕಾಶ ಬಂದ್ರೆ ನೀವು ಮುಖ್ಯಮಂತ್ರಿ ಆಗ್ತೀರಿ, ವಾಪಸ್ ಬಿಜೆಪಿ ಹೋಗ್ತೀರಿ, ನಿಮ್ಮನ್ನು ಬಿಡೋದಿಲ್ಲ ಪಕ್ಷ, ಗೊತ್ತಿದೆ.
ನಾಳೆ ಸೌಹಾರ್ದತಾ ಸಭೆ
ಪೇಷನ್ಸ್, ಪೇಸ್, ತಾಳ್ಮೆ ಇರ್ಬೇಕು ಅಷ್ಟೇ ನಮಗೆ.
ಸಿಂಧೂರ್ ಆಪರೇಷನ್ ಏನಾಗಿದೆ,
ಯತ್ನಾಳ್ ಸಾಹೇಬ್ರು
ಚೀಫ್ ಸೆಕ್ರೆಟರಿ ಮೇಡಮ್ ಇಂದ ಆಗಿದೆ.
ಬಾಹುಬಲಿ, ಯಾರು ನಿಲ್ಸಕ್ ಆಗ್ತಾ ಇಲ್ಲ ಅವ್ರು.
ಹಾಗಾಗಿ
ಯಾರ್ಯಾರು ಏನೇನ ಅಂತ ನಿಂದಕರಿರಬೇಕು ಅಂದೆ ಹಂಗೆ ಅಂತ ನೀವು ತಿಳ್ಕೋಬೇಕು ಸಾಹೇಬ್ರೆ. ನೀವು ಸರಿ ಇರ್ತೀರಿ, ನನ್ನ ಪಕ್ಕ ಕೂತ ನಾನೆಲ್ಲ ಹೇಳ್ದಾಗ ಆ ಮೈಕ್ ಬಂದ್ಬಿಟ್ರೆ ಮತ್ತೆ ಚಾರ್ಜ್ ಮಾಡ್ಬಿಡ್ತೀರಿ. ಅದು ನಿಮ್ಮ ವೀಕ್ನೆಸ್.
ರೈಲ್ವೆ ಸ್ಟೇಷನ್ ಹತ್ರ ನಡೀತದೆ.
ತಾಳ್ಮೆಯಿಂದ ಇರ್ರಿ. ಈ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಪಂಚಮಸಾಲಿ ಸಮಾಜದಲ್ಲಿ ಬಹುದೊಡ್ಡ ನಾಯಕ ನೀವೇ. ಅವಕಾಶ ಬಂದ್ರೆ ಮುಖ್ಯಮಂತ್ರಿ ಆಗ್ತೀರಿ. ಇಬ್ರು ಮುಖ್ಯಮಂತ್ರಿ ಆಗ್ತಕ್ಕಂಥವ್ರು ಈ ಊರಿಗೆ ಬಂದಿದ್ದೀರಿ, ಮುಂದೆ ಮುಖ್ಯಮಂತ್ರಿಯಾಗಿ ಊರಿಗೆ ಬರ್ಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಹೋರಾಟ ಮಾಡಿದ್ವಿ, ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡಿದ್ವಿ. ಆದ್ರೆ ಒಂದು ನನ್ನ ಮನವಿ, ಎಲ್ಲ ಧರ್ಮಗಳು ಹೇಳೋದು ಧರ್ಮ ಸಹಿಷ್ಣುತೆ. ಯಾವ ಧರ್ಮವೂ ಮೇಲಲ್ಲ, ಯಾವ ಧರ್ಮವೂ ಕೀಳಲ್ಲ. ನಮ್ಮ ಧರ್ಮವನ್ನು ನಾವು ಪ್ರತಿಪಾದನೆ ಮಾಡೋಣ, ಹುಟ್ಟಿದ ಧರ್ಮವನ್ನು. ಆದ್ರೆ ಇನ್ನೊಬ್ಬರಿಗೆ ನೋವಾಗ ರೀತಿ ನಾವು ಮಾತಾಡೋದು ಬೇಡ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿ, ನೀವು ಹೋಗ್ತಾ ಇರೋ ದಾರಿ ಸರಿ ಇದೆ. ನಮ್ಮ ತಾಲೂಕಿನಾಗ ಒಂದಿಷ್ಟು ಜನ ಆದ್ರೆ ನೀವೆಲ್ಲೇ ಮಾತಾಡಿದ್ರೆ ಇಲ್ಲಿ ನಾಯಿ ಬೊಗಳ್ತಿರ್ತವೆ.
ನಾಯಿ ಬೊಗಳ್ತಿರ್ತವೆ. ನೀವು ಆನೆ ಇದ್ದಂಗೆ ಇರ್ಬೇಕು. ಈಗ ಸೂರ್ಯನಿಗೆ ಉಗುಳಿದ್ರೆ ಯಾರು ಉಗುಳ್ತಾರೋ ಅವ್ರ ಮೈ ಮೇಲೆ ಬೀಳುತ್ತೆ. ಯಾರು ಬೊಗಳಿದ್ರು ಸತ್ಯ ಸ್ವಲ್ಪ ನಗಬೇಕು ಅಷ್ಟೇ. ನೀವು ನಗುವೇ ಅವ್ರಿಗೆ ಉತ್ತರ ಆಗ್ಬೇಕು,
ಬಾಡಿ ಕ್ಯಾಮ್ರಾ ಮೂಲಕ ವಿಡಿಯೋಸ್
ನಗುವೇ ಅವ್ರಿಗೆ ಉತ್ತರ ಆಗ್ಬೇಕು.
ಅಗೇನ್.
ನಿಮಗೆ ಯಾರೇನು ಮಾಡ್ಕೊಳಕ್ ಆಗೋದಿಲ್ಲ. ನನ್ನ ಏನು ಮಾಡ್ಕೊಳಕ್ ಆಗೋದಿಲ್ಲ, ನಿಮ್ಮನ್ನೇನು ಮಾಡ್ಕೊಂತಾರೆ? ಈ ತಾಲೂಕಿನಲ್ಲಿ ನಾನು ಸೋತಿದ್ದೀನಿ ಅಂದ್ರೆ ನಾನೇ ಶಕ್ತಿ ಕಳ್ಕೊಂಡಿಲ್ಲ. ಎಲ್ಲೂ ಆಗದ ಕೆಲಸ ನಾನೇ ಇವತ್ತು ಮಾಡ್ಕೊಡ್ತಾ ಇರೋದು. ಗೊತ್ತಿದೆ ನನಗೆ ರಾಜಕಾರಣ. ವಿನಯ್ ಕುಮಾರ್ ಕೇಳಿದ್ರೆ ಹೆಂಗ್ ನಡೀತಾ ಇದ್ರಿ ನಿಮ್ದು ಅಂದ್ರು. ನಾನು ಓಲ್ಡ್ ಪ್ಲೇಯರ್ ಅಪ್ಪ, ಹಳೆ ಪ್ಲೇಯರ್, ನೀನ್ ಹೊಸ ಪ್ಲೇಯರ್, ನೀನ್ ಪ್ರಾರಂಭ ಮಾಡ, ಎಲ್ಲ ಗೊತ್ತೈತೆ ನನಗೆ, ಪಟ್ಟು ಗೊತ್ತದಲ್ಲ ಹೆಂಗ ಎತ್ತು ಹೋಗಿದ್ದೀನಿ. ಯಾರನ್ನ ಯಾಕಾದ್ರೆ ಎತ್ತು ಹೋಗಿಬೇಕು, ಎತ್ತು ಹೋಗಿದ್ದೀನಿ. ಆದ್ರೆ ಈ ಜಾತಿ ವ್ಯವಸ್ಥೆನಲ್ಲಿ ಈಶ್ವರಪ್ಪನವ್ರಿಗೆ ಹೆಂಗ್ ಪೆಟ್ಟು ಬಿತ್ತು, ನನಗೊಂದು ಪೆಟ್ಟು ಬಿದ್ದಿದೆ ಅಷ್ಟೇ. ಇವತ್ತು ನಮ್ಮವರಿಂದನೇ ನಮಗೆ ತೊಂದರೆ ಆಗಿರೋದು, ಯಾಕಂದ್ರೆ ಜೊತೆಗಿರೋರು ಅಂತ. ನೀರಿನಿಂದನೇ ಜನನ, ನೀರಿನಿಂದನೇ ಮರಣ. ಉಪ್ಪಿಗೆ ನಮ್ಮವರೇ ನಿಮ್ಮನ್ನ ಎತ್ತಾರೆ, ನಮ್ಮನ್ನೆಲ್ಲ ರಾಜಕಾರಣಿಗಳು ನಮ್ಮವರೇ ಕೊಡ್ಲಿ ಪೆಟ್ಟು ಕೊಡಕ್ ನಮ್ ಜೊತೆಲೇ ಇರ್ತಾರೆ. ಕೈಯಲ್ಲಿ ಆಗಿದವರೇ ನಮ್ ಜೊತೆಗಿರ್ತಾರೆ. ಕೆಲವು ಸಂದರ್ಭದಲ್ಲಿ ಮುಗಿಸ್ಬೇಕು ಅಂತ ಕೈಯಾಗ ಆಗೋರು ಯಾರು ನಮ್ಗೆಲ್ಲ ಜೊತೆಲಿ ಇರ್ತಾರೆ. ನಮ್ಮ ಕೈಯಲ್ಲಿ ಆಗಿದವರೇ ನಮ್ ಜೊತೆ ಮುಗ್ಸಕ್ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮನ್ನ ನಮ್ ಜೊತೆಲಿರೋರೇ ಅವಮಾನ ಮಾಡ್ತಾರೆ, ಅಪಮಾನ ಮಾಡ್ತಾರೆ, ನಮ್ ಜೊತೆಲಿರೋರೆ ಸನ್ಮಾನ ಮಾಡ್ತಾರೆ, ಅಗೌರವ ಮಾಡ್ತಾರೆ. ಎಲ್ಲವನ್ನೂ ಕೂಡ ನುಂಗದಲ್ಲೇ ನಾಯಕ ಆಗೋದು. ಅಂಬೇಡ್ಕರ್ ಅವ್ರಿಗೆ ಯಾರ್ಯಾರು ಏನೇನ್ ಅಂದಿಲ್ಲ, ಬಸವೇಶ್ವರಿಗೆ ಯಾರ್ಯಾರು ಏನೇನ್ ಅಂದಿಲ್ಲ, ಇಲ್ಲಿ ಕೂತದ್ರಲ್ಲಿ ಸ್ವಾಮೀಜಿಗಳಿಗೆ ಯಾರ್ಯಾರು ಏನೇನ್ ಅಂದಿಲ್ಲ, ಯಾರ್ಯಾರು ಏನೇನ್ ತೊಂದರೆ ಕೊಟ್ಟಿಲ್ಲ, ಎಲ್ಲವನ್ನು ಮೆಟ್ಟು ನಿನ್ನವನೇ ನಾಯಕ ಆಗಿ. ಹಂಗ ನೀವಿಬ್ರು ಮೆಟ್ಟು ನಿಂತಿದ್ದೀರಿ, ನಿಲ್ತೀರಿ. ಮುಂದೆ ಈ ರಾಜ್ಯದಲ್ಲಿ NDA ನಾಯಕರ NDA ಬಂದೇ ಬರುತ್ತೆ. NDA ಬರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಅವಶ್ಯಕತೆ ಇದ್ದೇ ಇರುತ್ತೆ. ಮತ್ತೆ ನೀವು ಮುಂಚೂಣಿಯಲ್ಲಿ ಬರ್ತೀರಿ ಖಂಡಿತ. ನೀವು ಇಲ್ಲಿ ಬಂದು ಹೋಗಿ ದೇವರ ಬೆಳಕೆರೆ ಮೈಲಾರಲಿಂಗೇಶ್ವರನ ಆಶೀರ್ವಾದ ನಿಮ್ಮಿಬ್ಬರಿಗೂ ಸಿಕ್ಕಿದೆ ಅಂತ ನೀವು ತಿಳ್ಕೊಳ್ಬೇಕು. ಈ ಕಾರ್ಯಕ್ರಮ ಸಣ್ಣ ಕಾರ್ಯಕ್ರಮ ಅಲ್ಲ, ಇದು ಬಹು ದೊಡ್ಡ ಕಾರ್ಯಕ್ರಮ. ನಾನು ಈಶ್ವರಪ್ಪ ಸಾಹೇಬ್ ಬರ್ತಾರಂತ ಅನ್ಕೊಂಡಿರ್ಲಿಲ್ಲ.
ನೀವು ಬಂದಿದ್ದೀರಿ, ನೀವು ರಾಜ್ಯದ ಉದ್ದಗಲಕ್ಕೂ ಓಡಾಡ್ಬೇಕು, ಕಟ್ಟಬೇಕು, ಹೋರಾಟ ಮಾಡಬೇಕು. ಈಗ ಯತ್ನಾಳ್ರನ್ನ ಪಕ್ಷದಿಂದ ಹೊರಗೆ ಹಾಕಿರ್ಬೋದು, ಒಂದ್ ದಿವಸ ನಿಮ್ಮಿಬ್ಬರನ್ನು ಪಕ್ಷಕ್ಕೆ ಒಳ ಕರ್ಕೊಳ ಕಾಲ, ಅವರೇ ಓಡಿ ಬಂದು ಕಾಲಿಡಿಯ ಕಾಲ ಬರ್ತದೆ. ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. ಈ ರಾಜ್ಯ ಚುಕ್ಕಾಣಿ ಮತ್ತೆ ನಿಮ್ಮ ಕೈಗೆ ಸಿಗ್ತದೆ. ಅವಾಗ ಜನಪರ ಕೆಲಸ ಮಾಡಬೇಕು, ಎಲ್ಲ ವರ್ಗದವರು ಕೂಡ ಸಮಾನವಾಗಿ ನೋಡಬೇಕು. ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಏನು ಬಸವೇಶ್ವರರು ಕೊಟ್ಟಂತ ಕೊಡುಗೆ ಏನಿದೆ 12ನೇ ಶತಮಾನದಲ್ಲಿ, ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಸಂವಿಧಾನ ಇದೆ, ಅದನ್ನ ಗೌರವಿಸುವ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡಿದ್ರೆ ಖಂಡಿತ ಇವತ್ತಿನ ಕಾರ್ಯಕ್ರಮ ಸಾರ್ಥಕ ಆಗತ್ತೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಯತ್ನಾಳ್ರವರು ನಾನು ಮಾತನಾಡಿ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಅವರು ನಿಜವಾಗಿಯೂ ಕೂಡ ಪ್ರಾಮಾಣಿಕವಾಗಿ ಈ ಧರ್ಮದ ವಿಚಾರದಲ್ಲಿ, ಜನರ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಅವರು ಕೆಲಸ ಮಾಡಬೇಕು ಅಂತ ಅವರು ಬದುಕನ್ನು ಸಮರ್ಪಣೆ ಮಾಡ್ಕೊಂಡು ನಿಜವಾಗ್ಲೂ ಅವರು ಗೋಶಾಲೆ ಕಟ್ಟಿದ್ದಾರೆ. ಗೋಶಾಲೆ ಬಗ್ಗೆ ಸಾಕಷ್ಟು ಜನ ಏನೇನೋ ಮಾತನಾಡಿದ್ರು. ಕೈಲಾಗ ಮೈ ಪರ್ಚ್ಕೊಂಡ್ರಂತ, ಹುಲಿ ಆಗಕ್ ಹೋಗಿ ನಾಯಿ ಮೈ ಬೆಂಕಿ ಹಚ್ಕೊಂಡಿರುತ್ತೆ, ಹಂಗಾಗಿದೆ ಮಾತನಾಡಿದವ್ರ ಕತೆ. ನೀವೇನು ಗೋಶಾಲೆ ಮಾಡಿದ್ರಿ, ಬಹಳ ಅದ್ಭುತವಾಗಿದೆ. ಬಿಜಾಪುರಕ್ಕೆ ನಾನು 2 ಸರಿ ಹೋಗಿ ಬಂದಿದ್ದೀನಿ. 2 ಸರಿ ಹೋಗಿ ಗೋಶಾಲೆ ನೋಡಿ ಬಂದಿದ್ದೀನಿ. ವಿಭೂತಿ ತಯಾರು ಮಾಡ್ತಕ್ಕಂಥ ಅಲ್ಲಿ ರಸ್ತೆ ಮೇಲೆ ಬಿದ್ದಂತ ಏನು ತೊಂದರೆಗೀಡಾದಂತ ಹಸುಗಳು, ಆಕಳುಗಳು, ಎತ್ತುಗಳನ್ನ ಅವರು ಅಲ್ಲಿ ಶುಶ್ರೂಷೆ ಮಾಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಅಲ್ಲಿ ನೋಡ್ಬಿಟ್ರೆ ಒಂದಿನ ಅಲ್ಲೇ ಕಾಲ ಕಳಿಬೇಕು ಅಂತ ವಾತಾವರಣವನ್ನು ಅವ್ರು ನಿರ್ಮಾಣ ಮಾಡಿದ್ರು. ಅದೇನೋ ಹೇಳ್ತಾರಲ್ಲ, ಒಂದು ಏನು ಗೋರಕ್ಷಣೆ ಮಾಡಿದ್ರೆ ಎಷ್ಟೋ ರಾಶಿ ಪುಣ್ಯ ಸಿಗ್ತದೆ. ಹಂಗೆ ನೀವು ಆ ಕೆಲಸ ಮಾಡ್ತಾ ಇದ್ರಿ, ಯಾರು ಏನಂದ್ರು ಕೂಡ ಇನ್ಮೇಲೆ ದೇವ್ರ ಬೆಳಕೆರೆಯಿಂದ ನೀವು ಹೊರಡ್ಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಮೈಕ್ ಸಿಕ್ಕ ತಕ್ಷಣ ಅನ್ನೋದು ನಿಲ್ಲಿಸ್ಬೇಕು ಅಷ್ಟೇ ನಮ್ಮ ಕಲ್ಪನೆ. ಮಾತಾಡಿ ಮಾತಾಡಿ ಅವರೇ ಸುಸ್ತಾಗ್ಬೇಕು. ನೀವು ಸವಾಲ್ ಹಾಕಿದ್ರೆ ದೊಡ್ಡ ಸವಾಲ್ ಹಾಕಾರೆ ಸಂದರ್ಭ ಬರ್ತದೆ. ಖಂಡಿತವಾಗಿ ನಿಮ್ಮ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೀವಿ. ತಾವೆಲ್ಲರೂ ಕೂಡ ಏನು ಇವತ್ತು ಬಂದು ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮವನ್ನ ಏನು ಯಶಸ್ವಿ ಮಾಡಿದ್ದೀರಿ, ನಮಗೆ ಸಂತೋಷ ಆಗಿದೆ. ಮತ್ತೆ ಬರುವ ಸಂದರ್ಭದಲ್ಲಿ ನೀವು ಅಧಿಕಾರ ಹಿಡಿದೇ ದೇವರ ಬೆಳಕೆರೆ ಬರಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಏನು ಈ ಊರಿನ ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದ್ರು. ಆ ವರ್ಗ ಈ ವರ್ಗ, ಆ ಜಾತಿ ಈ ಜಾತಿ ಇಲ್ಲ, ಎಲ್ಲರೂ ಸೇರಿ ಮಾಡಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಸಮರಸದಿಂದ ಬದುಕಬೇಕು. ರಾಜಕಾರಣ ಬಂದ ರಾಜಕಾರಣ ಮಾಡೋಣ, ಉಳಿದ ಅಭಿವೃದ್ಧಿಗೆ ಎಲ್ಲರೂ ಸೇರಿ ಕೆಲಸ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಸಲಹೆಯನ್ನು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟಕರಿಗೆ ಎಲ್ಲರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.